ಎಲ್ಲರಿಗೂ ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಶ್ವೇತಾ ಮಡಿವಾಳರ್ ಮಾಡುವ ನಮಸ್ಕಾರಗಳು. ಇವತ್ತ ನಾನು ಬಾಲ್ಯ ವಿವಾಹ ಅನ್ನುವಂಥ ಒಂದು ಸುಂದರ ಕವನವನ್ನು ಬರ್ದೇನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ಕವನ ಹೆಂಗಿದೆ ಅಂತ ಹೇಳಿ ತಿಳಿಸ್ರಿ. ಮತ್ತು ಆಲ್ ಅನ್ನುವಂಥ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋರಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಸಹ ನಿಮ್ಗೆ ಸಿಗ್ತೈತಿ. ಇವತ್ತಿನ ಕವನವನ್ನು ಶುರು ಮಾಡೋಣ. ಕವನದ ಶೀರ್ಷಿಕೆ ಬಾಲ್ಯ ವಿವಾಹ. ಲಾಲ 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 ಲಾ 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 ಲಾ. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ತಡೆಯಬ್ಯಾಡಿರಿ ಅವಳ ಓಟ, ಓದಲಿ ಅವಳು ದಿನವೂ ಪಾಠ, ಓದಲಿ ಅವಳು ದಿನವೂ ಪಾಠ. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ಎಳೆಗರವನ್ನು ಬಂಡಿಗೆ ಬಿಗಿದು ಎಳೆಯೆಂದರೆ ಎಳೆಯುವುದೇನು, ದೇಹ ಮನಸ್ಸು ಬಲಿಯುವ ಮೊದಲೇ ದುಡಿಯೆಂದರೆ ದುಡಿಯುವಳೇನು. ಎಳೆಗರವನ್ನು ಬಂಡಿಗೆ ಬಿಗಿದು ಎಳೆಯೆಂದರೆ ಎಳೆಯುವುದೇನು, ದೇಹ ಮನಸ್ಸು ಬಲಿಯುವ ಮೊದಲೇ ದುಡಿಯೆಂದರೆ ದುಡಿಯುವಳೇನು. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ಕುಂಟ ಬಿಲ್ಲೆ ಆಡುವ ವಯಸ್ಸು, ಅವಳಿಗೆ ಇಲ್ಲ ಮದುವೆ ಸೊಗಸು. ಒಲ್ಲದ ಗಂಡನ ಒಪ್ಪಿತಿ ಮನಸ್ಸು ಕೆಡಿಸಬ್ಯಾಡಿರಿ ಅವಳ ಕನಸು. ಕುಂಟ ಬಿಲ್ಲೆ ಆಡುವ ವಯಸ್ಸು, ಅವಳಿಗೆ ಇಲ್ಲ ಮದುವೆ ಸೊಗಸು. ಒಲ್ಲದ ಗಂಡನ ಒಪ್ಪಿತೆ ಮನಸ್ಸು ಕೆಡಿಸಬ್ಯಾಡಿರಿ ಅವಳ ಕನಸು. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ಮಂಗನ ಮನಸ್ಸಿನ ಎಳೆಯ ಹುಡುಗಿ ಒಪ್ಪುವುದಿಲ್ಲ ನಿಮ್ಮ ಮನೆಗೆ, ನೋಡಿರಿ ಸ್ವಲ್ಪ ಅವಳ ಕಡೆಗೆ ನಿಂತಳ ಹೆಂಗ ಹೆದರಿ ಮರಿಗೆ. ಮಂಗನ ಮನಸ್ಸಿನ ಎಳೆಯ ಹುಡುಗಿ ಒಪ್ಪುವುದಿಲ್ಲ ನಿಮ್ಮ ಮನೆಗೆ, ನೋಡಿರಿ ಸ್ವಲ್ಪ ಅವಳ ಕಡೆಗೆ ನಿಂತಳ ಹೆಂಗ ಹೆದರಿ ಮರಿಗಿ. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ.
ಬಲವಂತದಿ ಬಾವಿಗೆ ತಳ್ಳಿ ಇಡಬ್ಯಾಡಿರಿ ಅವಳಿಗೆ ಕೊಳ್ಳಿ, ಬರುವುದಿಲ್ಲ ಮರಳಿ ಹೊಳ್ಳಿ ಹಬ್ಬುವುದಿಲ್ಲ ನಿಮ್ಮ ಬಳ್ಳಿ. ಬಲವಂತದಿ ಬಾವಿಗೆ ತಳ್ಳಿ ಇಡಬ್ಯಾಡಿರಿ ಅವಳಿಗೆ ಕೊಳ್ಳಿ, ಬರುವುದಿಲ್ಲ ಮರಳಿ ಹೊಳ್ಳಿ ಹಬ್ಬುವುದಿಲ್ಲ ನಿಮ್ಮ ಬಳ್ಳಿ. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ಹದಿನೆಂಟು ಇನ್ನು ತುಂಬೇ ಇಲ್ಲ, ಗಂಡನ ನಂಟು ಬೇಕಾಗಿಲ್ಲ, ತಾಳಿಯ ಗಂಟು ಯಾಕೆ ಎಲ್ಲ ಶಾಲೆಗೆ ಕಳುಹಿಸಿ ಅವಳನ್ನು ಕುಲ್ಲ. ಹದಿನೆಂಟು ಇನ್ನು ತುಂಬೇ ಇಲ್ಲ, ಗಂಡನ ನಂಟು ಬೇಕಾಗಿಲ್ಲ, ತಾಳಿಯ ಗಂಟು ಯಾಕೆ ಎಲ್ಲ ಶಾಲೆಗೆ ಕಳುಹಿಸಿ ಅವಳನ್ನು ಕುಲ್ಲ. ಬಾಲ್ಯವೇ ಒಂದು ಮಕ್ಕಳ ಆಟ, ಅವಳಿಗೆ ಏಕೆ ಮದುವೆ ಕಾಟ. ಓದಲಿ ಅವಳು ದಿನವೂ ಪಾಠ, ಓದಲಿ ಅವಳು ದಿನವೂ ಪಾಠ, ಓದಲಿ ಅವಳು ದಿನವೂ ಪಾಠ. ಲಾಲ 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 ಲಾಲ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ನಮಸ್ಕಾರ.